ಈಗ ಅಮ್ಮ ಅಂದ್ರೆ ಯಾರು ಹೋಗಲ್ಲ, ಅದಕ್ಕೆ ಆಂಟೇರ್ ಅಂತ. ಈಗ ಆಂಟೇರ ಹೋಗಲ್ ಕಣ, ಬೈಯಲ್ಲ ಅವ್ನು ಯಾರು? ಏ ಸ್ಟ್ರಾಂಗ್ ಲೇಡಿ ಒಬ್ರು ಬರಪ್ಪ, ಯಾರೊಬ್ರು ಅಲ್ಲಿ ಅಡ್ರಕ್ ಬರ್ತೀನಕ್ಕ, ಹೋಗಿ ಹೋಗಿ ಪ್ರಸಾದ ಕೊಡ್ತೀನಂತೆ. ಈಗ ನಾನೇ ಬರ್ತೀವಿ ಸಿಗಿ ನಮಸ್ಕಾರ ಮಾಡ್ಕೊಳ, ಏನಿಲ್ಲ, ದುಡ್ಡಿಲ್ಲ ಗಿಡ್ಡಿಲ್ಲ, ಹಂಗ್ ನಮಸ್ಕಾರ ಮಾಡ್ತೀರ ಒಬ್ರು, ದುಡ್ಡೇ ಕೊಡಕ್ಕಲ್ಲ. ದುಡ್ಡಿನ ಖಾಲಿ ಬೀಳ್ಬೋದು. ಬೇಗ ಮುಟ್ತೀನಿ, ಅಡಿಗೆ ಸ್ನಾನ ಮಾಡಿ.
ಲೈನ್ ಬರ್ಲಿ ಅಕ್ಕ, ನೀವು ಲೈನ್ ಅವ್ರಿಗೆ ಏಜ್ ಆಗಿದೆ, ನೀವು ಬನ್ನಿಲ್ಲ ಅಂದ್ರೆ
ನೀವು ಮುಟ್ತೀರಲ್ಲ, ನೀವು ಮುಟ್ತೀರ ತಂಗಿರ? ದುಡ್ಡು ದುಡ್ಡು ದುಡ್ಡು
ಅಲ್ಲ, ಅವ್ರು ಇರ್ಲಿ ಅವ್ರು.
ಹೇಳೋ ಮಾತೆ ಕೇಳಲ್ಲ ಜನಗಳು.
ಏ ಹೆಂಗ್ ಗೊತ್ತಾ, ಈ ಕಿವಿ ಕೇಳಿ ಕಿವಿ ಬಿಟ್ಬಿಡ್ತಾರೆ. ಅವ್ರು ಏನ್ ಹೇಳ್ತಾರ ಅರ್ಥ ಮಾಡ್ಕೊಳಲ್ಲ. ಜೋರಾಗಿ ಹೇಳಿದ್ರೆ ನಮಗೆ ಆವಾಜ್ ಆಗ್ತಾರೆ.
ಯಾರಪ್ಪ ಬೈತಾರೆ.
ಯಾರು ಬಂದಿರಮ್ಮ? ಈ ಅಮ್ಮನ ಕಡೆ ಯಾರು, ಈ ಅಜ್ಜಿ ಕಡೆ ಯಾರು ಬಂದಿರಾ? ಇವ್ರಿಗೆ ಹುಡುಗ ನೀವು ಕೊಡಿ, ಅಲ್ಲ ಅಮ್ಮನ್ ಕುಂಡ್ರಸ್ತೀನಿ ಅಂತ ಕಲ್ ಮೇಲೆ. ಅಮ್ಮ ಮನೆ ಕುತ್ಕೊಂಡು ನುಗ್ತಾರೆ ಅಲ್ಲೂ ಅಲ್ಲೂ ಕೂತ್ಕೊಳ್ಳಿ. ಅಮ್ಮ ಅಲ್ಲಿ ಕುತ್ಕೊಂಡ್ ನೀವೇ ಸೇವೆ ಮಾಡ್ರಮ್ಮ, ಪುಣ್ಯ ಬರುತ್ತೆ ಅಲ್ವಾ? ಈ ಕಡೆ ನೋಡಿ ಲೇಟ್ ಆಗುತ್ತೆ ಅನ್ನೋ ಬದಲು ನೋಡಿ ಏನ್ ಸೇವೆ ಮಾಡ್ತೀವಿ ಅಂತ. ಯಾರಾದ್ರೂ ಒಬ್ರು ಬಂದು ನಿಮ್ ಮನೆ ಎಲ್ಲಿದ್ದಿದ್ದು ಯಾರ ಕೇಳಿರ, ಇದೇ ನಮ್ಮ ಮನೆ, ನಾನು ಹುಟ್ಟಿ ಬೆಳೆದಿದ್ದು, ನಾವೆಲ್ಲ ಅಣ್ತಂಬ್ಗಳು ಹೆಂಗ್ ಹೆಂಗ್ ಕೆಲಸ ಮಾಡ್ತೀವಿ ನೋಡಿ ಅಲ್ವಾ? ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಹೋಗ್ಬೇಕು, ಒಂದ್ ರೂಪಾಯಿ ದುಡ್ಡು ಯಾರು ಮಾಡಕ್ ಕರ್ಕೊಂಬ ಖಾಲಿ ಬೀಳ್ತೀವಿ. ಎಂಬತ್ನಾಲ್ಕು ವರ್ಷ ನಮ್ಮಪ್ಪ ದನ ಮೇಯಿಸ್ತಾನೆ, ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ ನಮ್ಮಮ್ಮನ ಅಡಿಗೆ ಜೊತೆ ಮಾಡೋದು. ನೀವು ಇರ್ತೀರಾ? ನಾವು ನಲ್ವತ್ತು ಜನ ಇದೀವಿ ಮನೆಗೆ, ಸಾಧ್ಯ ಇದೆ ನಿಮ್ಗೆ ಇರಕ್ಕೆ? ನೋಡಿ ಒಂಚೂರು ಏನ್ ಬೇಕಾದ್ರೆ ನೋಡಿ ಸ್ವಾಮಿ ಅಂತ ಇವತ್ತು ಏನ್ ಬಿಟ್ಟು ಐವತ್ತು ಸಾವಿರ ಕೊಡ್ಬೇಕಾಗತ್ತೆ ಅಂತ ಕಳ್ಳಿ. ಈ ತರ ಯಾರು ಸೇವೆ ಮಾಡಿದ್ರೆ ನೋಡಿದ್ರಮ್ಮ, ಬಿಡ್ತೀನಿ ನಾನು ಅವ್ರಿಗೆ. ಮೊಬೈಲ್ ಮೊಬೈಲ್ ಇದ್ರೆ ಬರ್ರಪ್ಪ, ನಮಸ್ಕಾರ ಮಾಡ್ತೀನಿ ನಿಮ್ಗೆ ನಾನು. ಮೊಬೈಲ್ ಇದ್ರೆ ಬರ್ರಿ, ಮೊಬೈಲ್ ಯೂಸ್ ಮಾಡಲ್ಲ ನಾವು. ಇನ್ನ ಕೆಲವೇ ಕ್ಷಣದಲ್ಲಿ ಗುರುಗಳು ಬರ್ತಾರೆ, ನಾನೊಂದೆರಡು ಮಾತಾಡ್ತೀನಿ ಅಷ್ಟಮಟ್ಟ. ಅಣ್ಣ ಅಜ್ಜ ನೀನ್ ಬಾಯಿ ಸಕ್ಕರೆ ಹಾಕ ನಡಿ ಅಲ್ಲಿಗೆ, ನಿನ್ ಲವರ್ ಅಲ್ಲಿ ಇವ್ರು ಯಾರು ಇರ್ಕೊಂಡ್ರೆ ಯಾರು ಹಣ ಹಣ ಅಂತ ಪೇಷಂಟ್ ಕಮ್ ತೋರ್ಬೇಡ, ಅವ್ರು ಬಿಟ್ರೆ ಸುಕ್ಕಿರಲ್ಲ. ಪೇಷಂಟ್ ಕಡೆ ಹಣ ಹಣ ಅಂದ್ರೆ ಹಾಕೋದು ಒಬ್ಬನೇ ಮುಟ್ಟಕ ಆಗ್ತ. ಹಾ ಇಲ್ಲ ಒಳ್ಳೆ ಒಳ್ಳೆ ಅಲ್ಲಿ ಎಲ್ಲರೂ ಒಂದು ಫೋನ್ ನಂಬರ್ ಟಿವಿ ಗೊತ್ತಾ ಸ್ವಾಮಿ ಹೋಗ್ರೆ ಒಬ್ರು ಕೊಡಲ್ಲ, ಏನ್ ಮಾಡಮ್ಮ? ಪ್ರಸಾದ ಕೊಡ್ತೀನಿ, ಆಮೇಲೆ.
ಮಾತಾಡೋಣ ನೋಡಿ. ಕ್ಯೂಲ್ಲಿ ನಿಂತೋದಕ್ಕಂತಂದ್ರು ದಯವಿಟ್ಟು ಯಾರು ಅರ್ಜೆಂಟ್ ಆಗುತ್ತೆ ಅನ್ಬೇಡಿ. ಒಳಗಡೆ ಒಬ್ಬ ಪೇಷಂಟ್ ನಾನು ಹೋಗೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೂಕಲ್ಲ ನಾವು, ಇಲ್ಲಿಂದಲೇ ಬೇಡ್ಕೊಳ್ರಿ. ಅಂದಾದ್ರೆ ಇನ್ನೊಂದ್ಸಲ ಹೇಳ್ತೀನಿ, ಐದಡಿಗೆ ನೀರು, ಎಂಟಡಿಗೆ ವಿಗ್ರಹ ಮೂರ್ತಿ. ಯಾರ್ಯಾರು ಒಳಗೆ ಹೋಗಿಲ್ಲ, ಬೆಟ್ಟದ ಹತ್ರ ಮಲಗಿದ್ದೀರಿ, ಅಲ್ಲೇ ಇರೋ ಬುಟ್ಟಿ ಒಳಗೆ, ಸಣ್ಣ ಬುಟ್ಟಿ ಒಳಗೆ ದೇವ್ರ ಸಿಕ್ಕಿರತಕ್ಕಂಥದ್ದು ವಿಗ್ರಹ ಮೂರ್ ತರ ಮಕ್ಕಳಿದಾರೆ.
ಪ್ರಸಾದ ಉತ್ಸವ ಮೂರ್ತಿ ಆದ್ಮೇಲೆ ತಾನೇ ಪ್ರಸಾದ.
ರೆಡಿ ಇರ್ತಾನ ಅವನೇನು. ನನ್ ತಕ್ಕಲ್ಲ ಸ್ಪೆಷಲ್ ಆಗಿ.
ಜಬರ್ ಕೈಲಿ
ಮುಸ್ಲಿಮ್ಸ್ ಯಾರು ಅಂತ ಇಲ್ಲ, ಎಲ್ಲ ಮಾಡ್ತಾರೆ, ನೀವು ಮಾಡ್ಬೋದು.
ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಬಿಡಮ್ಮ, ರೈಟ್ ಬರುತ್ತೆ. ಇವ್ರಿಗೆ ಫೋನ್ ಮಾಡ್ತೀರಮ್ಮ ಇವ್ರಿಗೆ.
ಆಗಿತ್ತು ಮೊನ್ನೆ, ನಾನು ಬೇಡ್ಕೊಂಡೆ ಮಡ್ಲಕ್ಕಿ ಕೊಡ್ತೀನಿ.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ ನನ್ನ ಮೆದ್ಲು ನೋವಾಗಿತ್ತು.
ಹ್ಞೂ
ಆ ಮೆದ್ಲು ನೋವು ಯಾ ಎಲ್ಲ ಕಡೆ ಹಾಸ್ಪಿಟ್ಲಿಗೆ ಹೋಗಿ ಹುಷಾರಾಗಿರ್ಲಿಲ್ಲ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಒಂದು ಅಕ್ಷಿ ಬಂತು ಸ್ವಾಮಿ, ಮೂಗಲ್ ಬ್ಲಡ್ ಬಂತು, ತಲೆನೋವು ಕಮ್ಮಿ ಆಯಿತು.
ಹ್ಞೂ ಹ್ಞೂ
ಪುನಃ ಶುರುವಾಗಿದೆ ಬಂದಿಲ್ಲದೆ ಇರೋದಕ್ಕೆ. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹುಷಾರಾದ್ರೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಅರ್ಸ್ಕೊಂಡಿದ್ದೆ. ಬಂದಿದ್ದೀನಿ ಸ್ವಾಮಿ. ನಿಮ್ಮ ತಾಯ್ತ ನೋಡಿ ಇಲ್ಲೇ ಇದೆ ನಮ್ಮ.
ನಮ್ಮ ತಾಯ್ತಲ್ಲ, ನಿಮ್ಮ ತಾಯ್ತ. ತಾಯಿ ದುಡ್ಡು ಕೊಟ್ಟಿರೋ ನಿಮ್ದು, ಕೊಡಕ್ ಮುಂಚೆ ನಮ್ದು.
ನನ್ಗೊಂದು ಕಟ್ಟಿ ಸ್ವಾಮಿ ಅವ್ರಿಗೆ.
ದೇವರು ಕಷ್ಟ ಬಂದಾಗ ನಾ ನಿಮ್ದು, ಕಷ್ಟ ಬಗೆದ್ಮೇಲೆ ನಮ್ದು.
ಹ್ಞೂ ಆಯ್ತು ಸ್ವಾಮಿ.
ಹಂಗೆ ನೀವು ಜನ ಅಲ್ವಾ?
ಹೌದು, ಕರ್ಕೊ ಮಡ್ಲಕ್ಕಿ ಕೊಡ್ತೀನಿ ಅವ್ರಿಗೆ ಹುಷಾರಾದ್ರೆ ಅಂತ ಅನ್ಕೊಂಡಿದ್ದೆ.
ದೇವ್ರು ನಿಮ್ದು ನೋಡಿಲ್ಲಿ ವಾಪಸ್ ಬಂದಿಲ್ಲ ಅಂತ ಹಂಗೆ ಆಗತ್ತೆ.
ಹೌದು. ಫುಲ್. ಹಾಂ
ದೇವರು ಬಾ ಅನ್ನಲ್ಲಪ್ಪ, ಕಷ್ಟ ಬಂದಾಗ ಬರಬೇಕು, ಶರಣ ಆಗ್ಬೇಕು, ಹೋಗ್ಬೇಕು.
ಹೌದು ಸ್ವಾಮಿ,
ತಂಗಿ ನಮಸ್ಕಾರ ಕಣಮ್ಮ, ನೀನು ಕರ್ಕೊಂಬ ಕರ್ಕೊಂಡ್ ಹೊಟ್ಟೆ ತುಂಬಿಸ್ತೇನೆ ನಂದು.
ಬನ್ನಿ ಬನ್ನಿ ಮುಂದೆ ಬನ್ನಿ.
ಇಟ್ಕೊಳ್ಳಿ ಓಲಕ್ಕಿನ ಬಿಡೋ ಟೊಮೆಟೊ ಬಾತ್ ನೀನು ಒಳಗಡೆ.
ನಮ್ ದೇವಸ್ಥಾನ ಮೇಸ್ತ್ರಿ ಯಾರಿಲ್ಲ? ನಮ್ ದೇವಸ್ಥಾನ ಮೇಸ್ತ್ರಿ ಯಾರಿಲ್ಲ? ಕಾಲೇ ಬಂದೊಂದು ತಿರುಣಾಮಲೇನು ಬಾಯ್ಕು ಯಾವ ನಿಧಿ ಬದುಕೋದಿಲ್ಲ ಅಂತಕ್ಕಂಥ ನಮ್ಮ ಪುಣ್ಯಾತ್ಮರು. ಇಲ್ಲಿ ಅವ್ನ ನಮ್ಮ ಅಣ್ಣ ಹೇಳ್ತಿರೋದು ಕಾದರೆ ಅಂತ. ಇಲ್ಲೆಲ್ಲ ಇರೋದು ಪೇಷಂಟೆ, ಒಬ್ರೊಬ್ರು ಪೇಷಂಟೆ. ಅವ್ನು ಬದುಕ ಅವರಪ್ಪ ಪೊಲೀಸ್ ಮಾತಾಡ್ತಿರ್ ಬರ್ತಾನೆ ನೋಡಿ, ಬರ್ತಾನೆ ಹೊಸ ಗಂಟೆ. ಈ ಅರೆ ಬೆಳಿತಾನೆ ನಾವು ಮಾತಾಡ್ತಾನೆ ಬುದ್ಧಿ ಮಗ. ನೋಡ್ತೀನಿ ಇರ್ಕಂತ ದೂರಿಂದ ಬಂದಿರಿ, ಕುತ್ಕೊಳ್ಳಿ, ನಿಧಾನಕ್ಕೆ ವಾಪಸ್ ಹೋಗುವಂತ್ರಿ. ಇವ್ರಂಗೆ ಆಡ್ಬಾರ್ದು. ಕಾದನಿಗೆ ಬಹುಮಾನ. ಅಲ್ಲಿ ನೋಡಂಗಿದ್ರೆ ನೋಡು, ಅದು ನಮ್ಮ ಮನೆ ಬಾವಿ ಒಂದು ಸೊಳ್ಳೆ ಕಡೆ ಇದೆಲ್ಲ ಪವರ್ಗಳು ನೋಡ್ರಿ. ಅಲ್ಲಿ ನೀರು ಬರ್ತಿದ್ದಲ್ಲ, ಮಳಿಗ್ ಬರ್ತಾ ಗಾಳಿಗೆ ಬರ್ತಾ ನೀರು, ಗಾಳಿಗೆ ಬರ್ತಿರೋದು ನೀರಮ್ಮ. ಅದೇ ಗಾಳಿ ಕೆರೆ, ಅದೇ ಮೈದಳ್ಳ. ಒಂದ್ ಸೊಳ್ಳೆ ಕಡೆ ಇದಿಲ್ಲ. ಕುತ್ಕೊಂಬ ನೋಡ್ತೀನಿ ಭಗವ. ತಮಿಳ್ನಾಡಿಂದ ಬಂದಿ ಅಂತೆ, ಮಾತಾಡ್ಸ್ ಕಳಿಸ್ತೀನಂತೆ. ವೆಯ್ಟ್ ಹೋಯ್ ಸಾಪಾಟ ಮುಖಾರಮ್ಮ ಹೊರೆ. ಹಾ, ಕನ್ನಡ ಬರಲ್ವಾ? ತಮಿಳ್ ತಿರಿಮಾ? ಹಾ, ತಮಿಳ್ನಾಡಿಗೆ ಬಂದು ಹೊಡಿತೀರ ನಮ್ಮನ್ನ.
ಹಾಕ್ಬಿಟ್ಟಿದ್ದೀನಿ ಅಣ್ಣ. ನನಗೆ ಒಂದು ಮದುವೆ ಒಂದು ಸೆಟ್ ಆಗ್ತಾ ಇಲ್ಲ ಅಣ್ಣ.
ದುಡ್ಡು ಎಷ್ಟು ಬಂತು?
ಅಣ್ಣ ಇಪ್ಪತ್ತು ಇಪ್ಪತ್ತು ಸಾವಿರ ಮಿಷಿನ್ ಅಣ್ಣ, ಮಷಿನ್ ಅಣ್ಣ.
ಲಾಟ್ರಿ ಸಾವಿರ ರೂಪಾಯಿ ಹಾಕೋದು ದೇವ್ರು ಹೇಳಿದ್ದ.
ಆಯ್ತು ಇಲ್ಲ ಅಣ್ಣ, ನನ್ನ ಅನ್ಕೊಂಡಿದ್ದೆ ಹಾಕಿದ್ನಣ್ಣ. ನನಗೆ ಒಂದು ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದು ಒಂದು ಆಶೀರ್ವಾದ ಮಾಡು
ನಿಮ್ಮಂತೆಲ್ಲ ದುಡ್ಡು ಕೊಡೋದು ದೇವ್ರು ಹೇಳುತ್ತೇನೆ. ಸಾವಿರ ರೂಪಾಯಿ ಹಾಕಿ ನಮಗೆ ದುಡ್ಡು ನಿಲ್ತಲ್ವಾ? ಬರ್ತೀನಿ ಮಾತಾಡೋಣ ಸಾಯಂಕಾಲ. ನೋಡಿ, ವ್ಯವಹಾರ ಮಾಡೋರು ದುಡ್ಡು ಸರಿ ಇಲ್ಲ ಅಂತಕ್ಕಂಥವ್ರು ಮನೆ ತೊಂದರೆ ಇದ್ರೆ ಒಂದು ಕಡ್ಲೆಕತನ ಮನೆ ಕಟ್ಟಿ ವಿರುದ್ಧ ಒಂದು ಫೋಟೋ ಇಟ್ಕೊಂಡು ಮೈಗೆ ಅಂತರ ಹಾಕೊಂಡು ವ್ಯವಹಾರ ಮಾಡಿದ್ರೆ ಹೊಟ್ಟೆ ತುಂಬಾ ಅನ್ನ ಕೊಡುತ್ತೆ. ನೀನೆಲ್ಲ ಕಳ್ಳ. ಇಪ್ಪತ್ತು ಸಾವಿರ ಲಾಟ್ ಹೊಡೆದು ಒಂದ್ ಸಾವಿರ ರೂಪಾಯಿ ಕೊಡಕ್ ಬಂದೆ ಅಲ್ಲಿ ಎಂತ ಕಳ್ಳಿರುವ ನೀನು.
ಅಣ್ಣ.
ಸಾವಿರ ರೂಪಾಯಿನ ಕೂಡ ಅವಶ್ಯಕತೆ ಇರ್ಲಿಲ್ಲಪ್ಪ.
ಒಂದು ಮದುವೆ ಒಂದು ಆಗ ಮಾಡಿ.
ಬರೇ
ಆಡುವೆ ಹರಿಸುವೆ, ನನಗೊಂದು ಶಿಶು ನೀಡೆಯ ದುರ್ಗಮ್ಮ, ನನಗೊಂದು ಶಿಶು ನೀಡೆಯ.
ಸೀರೆ
ಬಂಗಾರ ಸಿಂಗಾರ ನನಗೇತಕೋ, ಅರಮನೆಯ ವೈಭೋಗ ಇನ್ನೇತಕೋ.
ದೊಡ್ಡ ದೊಡ್ಡ ಖಾಲಿ ಬೀಳ್ಬಾರ್ದಪ್ಪ.
ಬಂಗಾರ ಸಿಂಗಾರ ನನಗೇತಕೋ, ಅರಮನೆಯ ವೈಭೋಗ ಇನ್ನೇತಕೋ. ಅಮ್ಮ ಎನ್ನುವವರು ಯಾರಿಲ್ಲ ತಾಯಿ, ನನ್ನ ಕಂಬನಿಗೆ ಕೊನೆಯೇಳು ತಾಯಿ. ನನಗೊಂದು ಶಿಶು ನೀಡೆಯ ದುರ್ಗಮ್ಮ, ನನಗೊಂದು ಶಿಶು ನೀಡೆಯ. ದುರ್ಗಾ ಪರಮೇಶ್ವರಿ ನಿನ್ನ ಗುಡಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ. ಕಣ್ಣೀರಿನ ಹರಿಸುವೆ, ನನಗೊಂದು ಶಿಶು ನೀಡೆಯ ದುರ್ಗಮ್ಮ, ನನಗೊಂದು ಶಿಶು ನೀಡೆಯ. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ನೆರೆಮನೆಯವರೆಲ್ಲ ನನ್ನ ಬಂಜೆನವರಲ್ಲ, ಕೈ ಹಿಡಿದ ಪತಿಯು ಮನನೊಂದು ಮಗುವನಲ್ಲ. ನನಗೊಂದು ಶಿಶು ನೀಡೆಯ ದುರ್ಗಮ್ಮ, ನನಗೊಂದು ಶಿಶು ನೀಡೆಯ ದುರ್ಗಾ ಪರಮೇಶ್ವರಿ, ನಿನ್ನ ಗುಡಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ, ಕಣ್ಣೀರಿನ ಹೊಳೆ ಹರಿಸುವೆ, ನನಗೊಂದು ಶಿಶು ನೀಡೆಯ ದುರ್ಗಮ್ಮ, ನನಗೊಂದು ಶಿಶು ನೀಡೆಯ.
ಈಗ ಯಾವ ಊರ ಕಂದ?
ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕಲವನಕ್ತಳ್ಳಿ ಅಂತ ಚಿಕ್ಕಜಾಜೂರ್ ಹತ್ರ.
ಹ್ಮ್ ಮಕ್ಕಳಿಲ್ವಾ?
ನಮ್ಮ ಮದ್ವೆ ಆಗಿ ಹತ್ಮೂರು ವರ್ಷ ಆಯ್ತು. ಮಗು ಆಗುತ್ತೆ. ನಾ ಸಂಬಂಧದಲ್ಲಿ ಮದ್ವೆ ಆಗಿರೋದ್ರಿಂದ ಐದು ವರ್ಷದ ಪಾಪು ತೀರ್ಕೊಂಡು ಹೋದ. ಮತ್ತೆ ಮಗು ಆಗಿ ಆಗಿ ಏಳು ಮಕ್ಳು ಸತ್ತೋಗಿದಾವೆ. ಈಗ ಯಾರು
ಸಂಬಂಧದೊಳಗೆ ಆದ್ರೆ ಮದು ಮಕ್ಕಳಾಗಲ್ವಾ?
ಗೊತ್ತಿಲ್ಲ ಅದೇನು ಅಂತ ನಂಬಿಕೆ.
ಅವೆಲ್ಲ ಅವೆಲ್ಲ ಸಂಬಂಧಿಕರೇ ಮದುವೆ ಆಗೋದು.
ಅದಕ್ಕೆ ಆ ನಂಬಿಕೆ ಮೇಲೆಲ್ಲ ದೇವಿ ಹತ್ರ ಬಂದಿದ್ದೀನಿ.
ನಾವೆಲ್ಲ ಸಂಬಂಧಿಕರ ಯಾರ ತಂಗಿ, ಅದೆಲ್ಲ ತಪ್ಪು. ಸಂಬಂಧಿಕರಾದ್ರೂ ಏನಾಗಲ್ಲ, ಇವೆಲ್ಲ ಅದು ನಿಮ್ದು ನಿನಗೊಂದು ಪಾಪ ಆಗುತ್ತೆ. ಇದೇ ಜಾಗದಲ್ಲಿ ಹಿಂಗೆ ಆಡೋಣ ಅಂತ ನಾಮಕರಣ ಮಾಡೋಣ, ಕರೆಕ್ಟಾ?
ಹಾ ಹಾ.
ಇದೇ ಜಾಗದಲ್ಲಿ ನಿಂಗೆ ಪಾಪ ಆಗುತ್ತೆ, ಮತ್ತೆ ಇದೇ ಜಾಗದಲ್ಲಿ ನಾಮಕರಣ ಮಾಡ್ತೀನಂತೆ. ನಿಮ್ಮ ಲವರ್ ಬಂದ್ಯಾರ?
ಇಲ್ಲ ಇಲ್ಲ, ನಮ್ಮ ಅತ್ತೆ, ನಮ್ಮ ಮನೆಯವ್ರ ಅಮ್ಮ ಕರ್ಕೊಂಡ್ ಬಂದಿದ್ದೀನಿ, ನಮ್ಮ ಅತ್ತೆ ಕರ್ಕೊಂಡ್ ಬಂದಿದ್ದೀನಿ.
ಎಲ್ಲಿ ಮತ್ತೆ ಎಲ್ಲಿದ್ದೆ?
ಅಮ್ಮ
ಅಮ್ಮನ ಅತ್ತೆ ಬೈಯಲ್ವಾ?
ಕೇಳ್ಸಲ್ಲ ನೀವು.
ಆ ಇಲ್ಲ, ನಮ್ಮಮ್ಮ, ನಮ್ ದೊಡ್ಡಮ್ಮ ಭಾಗ್ಯಮ್ಮ ವಂಜಕ್ಷಮ್ಮ ಅಂತ.
ಅತ್ತೆನೇ ಜಗಳ ಅಲ್ವಾ? ಹಂಗಾರ ಬೈತೀನಿ ನಾನು. ಏನ್ ಅತ್ತೆ ಹೆಸರು? ಭಾಗ್ಯಮ್ಮ ವಂಜಾಕ್ಷಮ್ಮ ಬಂದಿದ್ದೀರಾ? ರಕ್ಷ ಬಿಡು ಹಂಗಾರೆ, ಕರೆ ಡಿಸ್ಟರ್ಬ್ ಮಾಡೋದು ಬೇಡ.
ತಿಂಡಿ ತಿನ್ನಕ್ ನಾನು ನಿಮ್ಮ
ಇದು ನಿನಗೆ. ನಾನು ನೀನು
ನಾನು ಬೆಳಗಿನ ಒಂದನೇ ನೀರು ಕುಡ್ದಿಲ್ಲ. ನಿಮ್ಮ ಹತ್ರ ಬಂದಿದ್ ಮೇಲೇಬೇಕು ಅಂತ, ಬಂದ ಮೇಲೆನೆ ತಿಂಡಿ ತಿನ್ಬೇಕು ಅಂತ ಬಂದಿದ್ದೆ.
ನನ್ನ ಹತ್ರ ಅಣ್ಣ ಅಂತ ಕರೆದು ಹೊರ ಬಂದ್ರೆ ಗುರುಗಳೇ ಅಂದ್ರೆ ಬರಲ್ಲ ನಾನು. ಗುರುಗಳೇ ಅಂದ್ರೆ ಫಾರಿನ್ ಹಂಗಾಗತ್ತೆ. ಅಣ್ಣ ಅಂತ ಕೂಗಿದ್ರೆ ಹಂಗೆ ತಂಗಿ ಅಂತ ಬಿಡ್ತಾ ಇದ್ನಲ್ಲ.
ನಾವಿದೇ ಮೊದಲನೇ ಸಲ ಇಲ್ಲಿಗೆ ಬಂದಿರೋದು, ಮೊಬೈಲ್ ನೋಡ್ಕೊಂಡ್ ಬಂದಿರೋದು.
ದಿನ ಬಾ ತಂಗಿ, ಆಸ್ತಿ ಅಡಕ್ ಕೇಳ್ಬೇಡ, ದಿನ ಬಾ. ಅದು ವರದಕ್ಷಿಣೆ ಕೇಳಬೇಡ, ಅರ್ಶಿನ ಕುಂಕುಮ ಕೊಡ್ತೀನಿ, ಆಸ್ತಿ ಮೂವತ್ನಾಲ್ಕು ಗುಂಟೆ ಜಮೀನು ಕೇಸ್ ಹಾಕ್ಬೇಡ ತಂಗಿ.
ಅಣ್ಣ
ಮಾವ ಮಾವ ಅನ್ಸ್ ಪಾಪನ ಆತಾ, ಅದೊಂದು ಪಾಪ ಅಲ್ಲಂತೆ. ನೋಡಿ ನಿಪ್ಪಣ್ಣಿನ ತಗೊಂಬಂದು ಹುಷಾರಾದೆಲ್ಲ ಬಿಟ್ಟಿದೆ. ಹಾ ನೋಡಿ, ಅವನು ಹೊತ್ಕೊಂಬತ್ತಾ ಇದ್ದೆ ಹೋದ್ಸರಿ. ನನ್ನ ತಮ್ಮನ್ ಕೇಳಿ ಹುಷಾರ್ ಮಾಡಿ ದುಡಿಸ್ಕೊಂಡೆ ಪಾಪ ನಿಂತವ. ನೀ ಎತ್ತ ಬಂದು ಹುಷಾರಾಗ್ತಾರೆ. ಇವನು ಹೊತ್ಕೊಂಡಿರು, ಇವತ್ತು ನಡ್ಕೊಂಡ್ ನಡ್ಕೊಂಬಂದೆ ಅಂತ ತಮ್ಮ ಕೆಲಸ ಮಾಡಕ್ ಬರ್ತಾನ ನಾನು.
ಆಯ್ತಾ? ನೋಡಿ, ಒಂದ್ಸರಿ ಲೈವ್ ಅಲ್ಲಿ ಹಾಕ್ಬಿಡ್ತೀನಂತೆ. ಯಾರಾದ್ರೂ ಈ ತರ ಬೆಳ್ಳಿ ಕಣ್ಣು ಬೆಳ್ಳಿ ತಟ್ಟೆ ತಾಮ್ರದಿದ್ರೆ ಅರ್ಥ ಆಗುತ್ತೆ. ಇದು ಎಂಬತ್ತು ಪರ್ಸೆಂಟ್ ಬೆಳ್ಳಿ ಇದು ತಗಡಿದೆ, ಇಪ್ಪತ್ತೇ ಪರ್ಸೆಂಟ್ ಬೆಳ್ಳಿ ಇರುತ್ತೆ. ಅರ್ಥ ಆಗುತ್ತಾ? ಇದು ವ್ಯರ್ಥ, ಇದು ಅಳತೆಯಿಂದ ಇಕ್ಕೋದಿಲ್ಲ, ಇದು ಕರಸಕ್ಕೂ ಆಗೋದಿಲ್ಲ. ಕೇಳ್ತಾರೆ ಅಂದಾದ್ರೆ ಬೆಳ್ಳಿ ತಟ್ಟೆ, ಬೆಳ್ಳಿ ತಂಡು, ಬೆಳ್ಳಿ ತೊಟ್ಲು, ಬೆಳ್ಳಿ ಕಣ್ಣು, ನೀವು ಛತ್ರಿಗಳು ಅಥವಾ ಗಂಟೆಗಳು ತರೋದು ವ್ಯರ್ಥ. ಸಾವಿರಾರು ರೂಪಾಯಿ ವ್ಯರ್ಥ ಮಾಡೋ ಬದಲು ಹತ್ತು ರೂಪಾಯಿ ನಮಗೆ ಹಾಕಿ ಮಿಕ್ಕಿ ದುಡ್ಡ ನಿಮ್ಮ ಮನೆ ಊಟಗಾರ ಉಪಯೋಗಿಸಿ. ಈ ತರ ಬೆಳ್ಳಿ ಕಣ್ಣು ಯಾರಿಗೆ ಬೇಕಾದ್ರೆ ಫ್ರೀಯಾಗಿ ಕೊಡ್ತೀನಿ. ಯಾಕಂದ್ರೆ ಎಲ್ಲ ಅಕ್ಕಿನೇ ಕೊಡ್ತಾ ಇದೀನಿ, ಸೀರೆನೇ ಕೊಡ್ತೀನಿ, ಯಂತ್ರನೇ ಕೊಡ್ತಿದ್ದೀನಿ, ಇದನ್ನು ಕೊಡ್ತೀನಿ. ಈ ತಾಮಂದರ ಅಲ್ಲಿ ನಿಪ್ಪಾಣಿ ತಂದೆಯರೇ, ತಂದಿರೋದು ತಪ್ಪಲ್ಲ, ಮತ್ತೊಮ್ಮೆ ತರಬಾರ್ದು. ಇದು ಹಳ್ಳಾಕ್ ಕೊಡ್ಸಿರ್ತಾರೆ. ಇದು ಬೆಳ್ಳಿ ಒರಿಜಿನಲ್ ಬೆಳ್ಳಿ ಅಲ್ಲ, ಇದಕ್ಕೆ ಬೆಳ್ಳಿ ನೀರು ಬಿಟ್ಟಿರ್ತಾರೆ. ಸಾಧಾರಣವಾಗಿ ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ ಸಾಕಷ್ಟು ಅಂತ ಇದಾವೆ. ಯಾರಿಗೆ ಬೇಕಾದ್ರೆ ಕೊಡ್ತೀನಿ ನಾನು. ಬೆಳ್ಳಿ ತೊಟ್ಲು, ಬೆಳ್ಳಿ ಗಂಟೆ ಸಾಕಷ್ಟು ಇದಾವೆ. ಇದ್ರ ಎಂಬತ್ತು ಪರ್ಸೆಂಟ್ ಬೆಳ್ಳಿ ಇರುತ್ತೆ, ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬೆಳ್ಳಿ ಇರುತ್ತೆ, ಎಂಬತ್ತು ಪರ್ಸೆಂಟ್ ತಗಡಿದೆ. ಇದು ಅಳತಿಗೆ ಬರಲ್ಲ, ಹಾಗೆ ಬರಲ್ಲ. ಇದೆಲ್ಲ ಸಾವಿರ ರೂಪಾಯಿ ಕಟ್ ಮಾಡೋ ಬದಲು ಬಡಬಗ್ಗರು ಹತ್ತು ರೂಪಾಯಿ ನಮಗೆ ಹಾಕಿ ಮಿಕ್ಕಿದ್ದ ದುಡ್ಡ ನಿಮ್ಮ ಮನೆ ಊಟಕ್ಕೆ ಉಪಯೋಗಿಸ್ಕೊಂಡ್ರೆ ನೀವು ಹೊಟ್ಟೆ ತುಂಬ ಅನ್ನ ಆಗುತ್ತೆ. ಅರ್ಥ ಆಯ್ತಾ? ಐದ್ ಸಾವಿರ ರೂಪಾಯಿ ಇದ್ರೆ, ಐದೈದು ಸಾವಿರ ರೂಪಾಯಿ ಇದ್ರೆ ಹೆಣ್ಮಕ್ಳು ಏನ್ ಮಾಡ್ಬೋದು ಅಂದ್ರೆ, ಐದೈದು ಸಾವಿರ ರೂಪಾಯಲ್ಲಿ ಹೂ ಮಾರ್ಕೊಂಡು ಗಂಡ ಹೆಂಡತಿ ಮಕ್ಕಳು ಸುಖವಾಗಿ ಬದುಕ್ಬೋದು. ಯಾರೇ ದೇವಸ್ಥಾನಕ್ಕೆ ಹಾಕಿ ಮರಿ ಕಡ್ದು, ಚೀಟಿ ಹೊಡೆದು, ಪಟಾಕಿ ಹೊಡೆದು, ಮಕ್ಕಳು ಬರಡೆ, ಗಂಡನ್ ಬರ್ತಡೆ, ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ಪಟಾಕಿ ಹೊಡೆದು ಮಜಾ ಮಾಡೋ ಬದಲು ಹೆಣ್ಮಕ್ಳ ಹೂ ಮಾರ್ಕೊಂಡು ನಿಮ್ಮ ಮನೆ ಬೆಳೆಸ್ಕೋಬಹುದು. ಗಂಡ್ಮಕ್ಳ ಎಣ್ಣೆ ಹೊಡೆದು ಪಾರ್ಟಿ ಮಾಡಿ ಕಂಡ ಮನೆ ಪಾರ್ಟಿ ಮಾಡಿ ಕಂಡ ಮನೆ ಬಾಟ್ಲೇಸೆ ಬದಲು ಅಲ್ವಣ, ಅದೇ ಹತ್ತು ಸಾವಿರ ರೂಪಾಯಲ್ಲಿ ಒಂದು ಗಾಡಿ ಹಾಕೊಂಡು ತರಕಾರಿ ಮಾರ್ಕೊಂಡು ಇಡ್ಲಿ ಮಾರ್ಕೊಂಡು ನಿಮ್ಮ ಮನೆ ಜೀವನ ಆರಾಮ ಮಾಡ್ಬೋದು. ಯಾವ ದೇವರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಅಂದಿಲ್ಲ.
ಬರ್ರ ಕೆಳಕ್ಕೆ ನೀವು ಯಾಕಣ್ಣ ಮತ್ತೆ ಮತ್ತೆ ಬರ್ತೀರಾ? ಅಣ್ಣ ಬರ್ರಿ ಕೆಳಕ್ಕೆ, ಅಮ್ಮ ಇವರೇ ಬರ್ರಿ ಕೆಳಕ್ಕೆ ಬರ್ರಿ, ಬರ್ರಮ್ಮ ನೀವು ಬರ್ರಮ್ಮ, ಬರಮ್ಮ ಕೆಳಕ್ಕೆ ಬರಮ್ಮ ಅಣ್ಣ, ಬರೋಣ ನೀನು ಬರೋಣ.
ನನ್ ದೇವಸ್ಥಾನಕ್ಕೆ ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಏನಿಲ್ಲ. ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ. ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ, ಇಲ್ಲ ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ. ಏನಿಲ್ಲ ಅಂದ್ರೆ ಬಂದು ಅಡ್ಬಿದ್ದೋಗಿ ಬರುವಾಗ ನಿಮ್ ಮನೇಲಿ ನಾನು ನನ್ನದು ನನ್ನಿಂದಲೇ ಅಹಂಕಾರ ದಯವಿಟ್ಟು ಅಲ್ಲಿ ಬಿಟ್ಟು ಬನ್ನಿ. ನಿಮ್ ಮನೆಗೆ ಇಲ್ಲಿ ಯಾರು ಕೇಳೋದಿಲ್ಲ
ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ ಅಲ್ಲಿ ಹೋಗಿ, ಕಿವಲ್ಲಿ ಹೋಗಿ, ಇಲ್ಲಿ ಯಾರು ಬರಂಗಿಲ್ಲ, ಇಲ್ಲಿ ಹೋಗ್ರಲ್ಲಿ ಕೆಳಗೆ ಹೋಗ್ರಿ, ಹೋಗ್ರಿ ಬರ್ರಿ ಕೆಳಗೆ,
ಅಣ್ಣ. ದಯವಿಟ್ಟು ಹೋಗೋಣ. ಕೇಳ ಹೋಗ್ರಪ್ಪ, ಇದೊಂದು ಕೆಲಸ ಮಾಡಿ, ನೆಕ್ಸ್ಟ್ ಇಂದ ಎಲ್ಲ ಸ್ಟಾಪ್ ಮಾಡ್ಬಿಡ್ತೀನಿ. ಒಂದ್ ಕೆಲಸ ಮಾಡಿ, ಎಲ್ಲ ಬಂದ್ ಬಂದೆಲ್ಲ ಕಾರಾರಿರಪ್ಪ.
ಬರ್ರಿ ಕೆಳಗೆ, ಬರೋಣ ನೀವು ಬರೋಣ, ಹೋಗಮ್ಮ ಅಲ್ಲಿ
ಈಗ ಒಂದ್ ಕೆಲಸ ಮಾಡೋಣ ಅಂತ ಬಂದವರಿಗೆ ಮೊಬೈಲ್ ಇಕ್ಕೆ ಅಂತ ಅದಕ್ಕೆ ಏನ್ ಮಾಡೋ ಗೊತ್ತಾ? ಕಾರ ಹಾಕ್ಸ್ಬಿಡೋಣಲ್ವಾ? ಕಾರ ಹಾಕ್ಸಿ ಮರಕ್ಕೆ ಅಂದ್ರೆ ಕಟ್ಬಿಡೋಣ ಬೇಡವಾ? ಒಂದ್ ಕೆಲಸ ಮಾಡಿ, ಒಂದ್ ಒಬ್ಬೊಬ್ರು ನೂರ ಒಂದ್ಸರಿ ಸುತ್ತಿ.
ಹೋಗ್ರ ಲೈನಲ್ಲಿ ಬರ್ರಿ, ಹೋಗ್ರಲ್ಲಿ ಹೋಗ್ರಲ್ಲಿ
ಯಾರಿಗಾರ ಮೊಬೈಲ್ ಹುಚ್ಚಿದ್ರೆ ಈ ಈ ಮರಗಳನ್ನ ನೂರ ಒಂದ್ಸರಿ ಸುತ್ತಬಿಡಿ, ಮೊಬೈಲ್ ಹುಚ್ಚೋಗುತ್ತೆ.
ಅಪ್ಪ ಹೋಗಪ್ಪ,
ಕರೆಕ್ಟನಾ? ಯಾವನ್ನಾರ ನೋಡ ಮೊಬೈಲ್ ಕಡ, ಏನು ಮೊಬೈಲ್ ಆಫ್ ಮಾಡ ಮೊಬೈಲ್ ಅನ್ಬೇಕು ನಾವು. ಎಲ್ಲ ಹೋಗೋದು ಕಿಸೊಡೋದು, ಹಾ ದೇವಸ್ಥಾನಕ್ಕೆ ಬಂದೀನಿ ಅಂತಾನೆ. ಇನ್ ಹೆಣ್ಮಕ್ಳು ಬೈಯಂಗೆ ಇಲ್ಲ ನಾವು.
ಹೋಗ್ರಿ, ಯಾಕೆ ಬಂದು ಅಲ್ಲಿ ಅಲ್ಲಿ ಬರ್ತಾರೆ, ಇಲ್ಲಿ ನಿಮ್ಮ ಮಾತಾಡ್ಸಲ್ಲ, ಅಲ್ಲಿಗೆ ಬರ್ತಾರೆ, ಹೋಗ್ರಿ
ಆ ಮಗುರ ನಿನ್ ಕುತ್ಕೊಂಡ್ ಬಾ, ಈ ಕಡೆ ಬಾಮ್ಮ, ಈ ಕಡೆ ಹೋಗಿ, ಆ ಕಡೆ ಹೋಗಿ
ನಮಸ್ಕಾರ ಮಾಡಿ ಹೋಗಕ್ ಬರ್ತಾರಂತೆ.
ನಮಸ್ಕಾರ ಮಾಡುವಂಗಿಲ್ಲ ಬಾ, ಹಂಗೆ ಕುತ್ಕೊ. ನಮಸ್ಕಾರ ಮಾಡೋ ದುಡ್ಡು ಆಮೇಲೆ ಇಸ್ಕೊ. ಈ ಪೇಷಂಟ್ ಕಡೆ ಬಂದಿದ್ರೆ ತಾಯಾರು ಬಂದಿದ್ರೆ ಬಂದ್ ಬಂದ್ ಕರ್ಕೊಂಡೋರಪ್ಪ ತಾಯಾರನ್ನ. ನೋಡಿ, ತಾಯಿ ಇಲ್ಲಿ ಅಲ್ಲಿ ಇಳಿಯಕ್ಕೆ ಕಷ್ಟ ಪಡುತ್ತಾರೆ. ಮಕ್ಕಳು ಇಳಿದ್ರೆ ಗೊತ್ತಿಲ್ಲ, ಆಸ್ತಿ ಪರ್ಸೆಂಟ್ ಕಳಿಸಿರ್ತಾರೆ. ಈಗ ಅವ್ರ ಮಗಳು ಇದ್ರೆ ಮಗಳು, ಅವ್ರ ಮಗಳ ಮಗನ ಮೊಬೈಲ್ ಇರ್ತಾರಲ್ಲೆಲ್ಲ. ಮಗುನ ಪೇಷಂಟ್ ತಾಯಿನ ಬಿಟ್ಟು ಅಲ್ಲೆಲ್ಲ ಮೊಬೈಲ್ ಇರ್ತಾರೆ, ಕರಿಬೇಕು ನಾವೀಗ ಅವ್ರನ್ನ ಬರ್ರಿ ಅಂತ.
ಹೋಗ್ರಮ್ಮ, ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ರಿ. ಹೇಳ್ತಾ ಇಲ್ಲ ನಿಮ್ಮಂಗೆ ಅವ್ರು ಮನ್ಸಲ್ವಾ? ಹೋಗಿ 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 ಕೇಳ್ ಬರ್ರಿ ಅಮ್ಮ. ಸುಂಕಿರಮ್ಮ, ಅಮ್ಮ ನಿಮಗೆ ಕನ್ನಡ ಹೇಳ್ತಾ ಹೋಗಿ, ಬೇರೆ ಭಾಷೆ ಬರುತ್ತಾ? ಹೋಗಿ ನೀವು ಏನ್ ಬುದ್ಧಿಗೆ ಅದೇ ಮಕ್ಳು ಕಲ್ಸ್ಬಾರ್ದು. ಹೋಗಿ ಲೈನ ಬನ್ನಿ. ಎಷ್ಟು ಹೇಳ್ತಾರೆ ಅಮ್ಮ ಅಂದ್ರೆ ಬೆಲೆ ಕೊಡೋದಲ್ಲ ನೀವು. ಆ ಏನಾರ ಅಂದ್ರೆ ಕಂಪ್ಲೇಂಟ್ ಕೊಡ್ತೀರಿ ಹೋಗಿ ದೊಡ್ಡದಾಗೆ, ಸರ್ಕಾರ ಬೇರೆ ನಿಮ್ ಕಡೆಗೆ ಐತೆ ಅಂತ. ಹಾ, ಈ ದೇಶದಲ್ಲಿ ನಾನೇನೋ ಪ್ರಧಾನಮಂತ್ರಿ ಆದ್ರೆ ನಮ್ಮ ಒಂದೇ ಒಂದು ಐದು ರೂಲ್ಸ್ ರೂಲ್ಸ್ ಚೇಂಜ್ ಮಾಡ್ತೀನಿ. ಫಸ್ಟ್ನೇ ರೂಲ್ಸ್ ಹೆಣ್ಣು ಗಂಡು ಭೇದ ತೆಗೆದ್ಬಿಡ್ತೀನಿ. ಎರಡನೇ ಜಾತಿ ಅಲ್ಟ್ರಕ್ಕೆ ಸಾಕಂಗೇ ಇಲ್ಲ, ದುಡ್ಡು ದುಡ್ಡು ತಿನ್ಬೇಕು ಮಾಡ್ತೀನಿ. ಊರಲ್ಲಿ ಸಂಘ ಕಟ್ಟಂಗಿಲ್ಲ ಕರೆಕ್ಟಪ್ಪ? ಜಾತಿ ಸಂಘ ಕಟ್ಕೊಂಡು ಕೂಗಾಡೋದು, ಪಡೆ ಹೊಡೆಯೋದು ಅಲ್ವಾ?
ಬರಮ್ಮ ಕೆಳಗೆ ನೀನು.
ನಡ್ರಮ್ಮ ನೀವು ನಡ್ರಿ, ಯಾಕೆ ನಿಮ್ ಕನ್ನಡ ಬರಲ್ವಾ?
ಅಜ್ಜಿ ಬರಜ್ಜಿ,
ಏ ಬಾರವ ಸರ್, ಬನ್ನಿ ಸರ್, ಬನ್ನಿ ಸರ್, ನೀವು ಬಂದು ಎಲ್ಲರೂ ಬರ್ತಾರೆ ಬನ್ನಿ.
ಹಾ ನಡ್ರಿ ಹೋಗ್ರಮ್ಮ. ಕೈಕಾಲು ಆಗಲ್ಲ ಅಂದ್ರೆ ಮಕ್ಳು ಕರ್ಕೊಂಬನ್ನಿ ಹೋಗಿ. ಅಲ್ಲೇ ರಮ್ಮ, ಅಲ್ಲೇ ಹೋಗಿ ಅಮ್ಮ,
ಹಾ ನೋಡ್ರಿ ಕಡೆ ನೋಡ್ರಿ.
ಹೋಗಿ ಹೋಗಿ. ನೀವು ಹೆಣ್ಮಕ್ಳು ಗಂಡ್ಮಕ್ಳು ಮಕ್ಳಿಲ್ಲ ಮಕ್ಳು ಕರ್ಕೊಂಬರ್ಬೇಕಿಲ್ಲಿ. ಹುಷಾರಿಲ್ಲ ಅಂತ ಕರ್ಕೊಂಬಂದು ಎಲ್ಲರೂ ಬಂದು ಹೋಗ್ಬೇಕಾದ್ರೆ ಮಾತ್ರ ಕಂಪ್ಲೇಂಟ್ ಕೊಟ್ಟು ಹೋಗ್ತೀರಾ, ಲೇಟ್ ಆಗುತ್ತೆ ಅಂತ. ಅಲ್ಲಪ್ಪ ಕಟ್ಟೆ ಮೇಲೆ ಫೋನ್ ಮಾಡ್ರೆ ಕರ್ಕೊಂಬಲ್ಲ ಕಲಿ ಕಲಿಕ್ ಹೋಗೋ. ಬಂದು ಕುಣಿದಿದ್ದೆ ಮೂರು ವರ್ಷದಿಂದ ಎಲ್ಲ ಹೊರಗೆ ಹೋಗಲ್ಲ ಕುಣಿತಿ. ನಮ್ಮ ಮನೆ ನೋಡಂಗಿದ್ರೆ ನೋಡಿ ಬಂದ್ಬಿಟ್ಟು ಏನೋ ಹುಚ್ಚುಚ್ಚಿದಂಗ ಬಿಗ್ ಬಾಸ್ ಹಂಗ ಮನೆ ಹಾಳಾಗೋದು ಅಂತ ಬಿಟ್ಬಿಟ್ಟು ಎಲ್ಲ ಕಂಡ ಮನೆ ಸೊಸೆ ಮನೆಲ್ಲ ಬಿಟ್ಟು ಕಲ್ ಮೇಲೆ ತೆಗೀರಿ. ಐದಡಿಗೆ ಬಾವಿ ಇದೆ, ಬಾವಿ ನೋಡಿ ಎಂಟಡಿ ವಿಗ್ರಹ ಮೂರ್ತಿ ಅಂತೆ. ಗೌರ್ಮೆಂಟ್ ಕೆಲಸನ ಸಿಕ್ಕಿದೆ ಅಂತೆ. ಬಂದು ಕಸ ಹೊಡೆದಿದ್ಕೆ ಮೈಸೂರನ್ನು ಅಪ್ಪ ಅಮ್ಮ ಇಲ್ಲ, ಇದು ಕಸ ಹೊಡಿತಾನೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ. ಇದೇ ನಮ್ಮ ಮನೆ, ಒಂದ್ ಎಂಟಡಿ ಅಗಲ ಒಂದ್ ಹನ್ನೆರಡು ಅಡಿ ಹಿಂಗೈತೆ. ಇದು ಸೋರಲ್ಲ, ಹಿಂಗಿದ್ದು ನಾವು ಬೆಳೆದರು ನಾವೆಲ್ಲ ಅಣ್ತಮ್ಗಳು. ಮತ್ತೆ ಅಲ್ಲಿ ನೋಡಿ ಐದಡಿಗೆ ನೀರು, ಎಂಟಡಿಗೆ ವಿಗ್ರಹ ಮೂರ್ತಿ. ವಿಗ್ರಹ ಮೂರ್ತಿಗಳು ಹೇಗಿದ್ದಾರೆ ಹಾಗೆ ನನ್ನ ಮಕ್ಕಳಿರೋದು. ಅಂದಾದ್ರೆ ವಿಗ್ರಹ ಹೆಂಗಿದೆ ಹಂಗೆ ನನ್ನ ಮಕ್ಕಳಿದ್ದಾರೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೋಡಿ, ಐದು ವರ್ಷ ಹತ್ತು ವರ್ಷ ಮಗ ಒಂದು ಮರ ತಾನಾಗಿ ಹಾವಾಗಿ ಬೆಳೀತಿರೋದು ಅಲ್ಲೇ ಬಲ್ಬರ್ಗ್ ಇಟ್ಟಿದೀವಿ. ಒಂದ್ ದೇವ್ರ ಟರ್ನ್ ಆಗುತ್ತೆ ನೋಡಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಹದಿನಾರು ವರ್ಷ ನಿಂತು ಬರೋ ನೀರು ಬಂದ ಜಾಗ ದೇವ್ರ ದೇವ್ರು ಕೂತಿರೋದು. ಒಂಬತ್ತು ಮೆಟ್ಲು ಮಾಡೋದು ನಮಸ್ಕಾರ ಮಾಡ್ಲಿ ಅಂತ, ಪ್ಲೇನ್ ಕಿಸ್ ಹೊಡಿಲಿ ಅಂತಲ್ಲ. ಕೆಲವೊಂದು ಪ್ಲೇನ್ ಕಿಸ್ ಮ್ಯಾಲೊಂದು ಹೋಗಿ ದೇವ್ರ ಬಾ ಕೆಲ್ಸಕ್ಕೆ ಬಾ, ಕೆಲ್ಸಕ್ಕೆ ಬಂದ್ರೆ ಕೋಳಿ ಕೊಡ್ತೀವಿ ಅಂತ
ಒಂಚೂರು ಈ ಕಡೆಗೆ ಬರೋಣ, ಅಲ್ಲಿ ಹಿಂದ್ಗಡೆ.
ಹೊಡಿಯಲ್ಲ, ಹೊಡೆದೊಡಿತು ಅಂದಾದ್ರೆ ಇನ್ನೊಂದ್ಸರಿ ಹೇಳ್ತೀನಿ, ದೂರಿಂದ ಬಂದಿನಿ, ಇದೇ ಫಸ್ಟ್ ಬಂದಿನಿ ಅಂದ್ರೆ ನಾವೇನ್ ಸನ್ಮಾನ ಮಾಡೋದಿಲ್ಲ. ಇದರಿಂದ ಬಂದವರಿಗೆ ನಾವು ಬಹುಮಾನ ಕೊಡೋದಿಲ್ಲ. ಇದೇ ಫಸ್ಟ್ ಬಂದವರಿಗೆ ಎಲ್ಲ ಕಡೆ ಬಂದ್ರೆ ಬಹುಮಾನ ಮಾಡಲ್ಲ. ಇದೇ ಫಸ್ಟ್ ಬಂದವರಿಗೆ ಪಾಠ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಬರೋದು ದೇವಸ್ಥಾನ ಕಷ್ಟಕ್ಕೋಸ್ಕರ. ಶರಣಾಗಿ ತಾಯಿ ಮುಂದೆ ಕರ್ಕೊಂಡೋಗಿ ನಿಮ್ ನಿಮ್ ತಲೆ ಮೇಲೆ ದೇವ್ರನ್ನ ತಲೆ ಒಳಗೆಲ್ಲ ಅಹಂಕಾರ ಬಿಟ್ಕೊಂಡು ಕರ್ಕೊಂಡೋಗಿ ನೋಡಿರ್ತೀರಿ. ಇಲ್ಲಿ ಜಾತಿ ಜನಾಂಗ ಇರೋದಿಲ್ಲ. ನೆನಪಿದೆ ನಿಮ್ಗೆ? ಇಲ್ಲಿ ಜಾತೀಯತೆ, ಜನಾಂಗದ ಯಾವ್ದಾದ್ರು ಧರ್ಮದ್ದು ನಿಂದನೆ, ರಾಜಕೀಯ ಸಪೋರ್ಟ್ ಏನಿರೋದಿಲ್ಲ. ಸರ್ವರು ಸಮಾನರೇ ದೇವ್ರ ಮುಂದೆ. ಅವನ್ ಎಷ್ಟೇ ಕೋಟಿಗಿದ್ರು ಅಷ್ಟೇ, ಅವನೇನು ಇಲ್ದೇ ಹೋದ್ರು ಅಷ್ಟೇ, ಗುಡಿಸಾಗಿರೋ ಅದೇ ಅದೇ ಅನ್ನ ತಿನ್ನೋದು, ಶ್ರೀಮಂತ ಅದೇ ಅನ್ನ ತಿನ್ನೋದು, ಎಲ್ಲ ಅಲ್ಲೇ ಹೋಗೋದು. ಎಲ್ಲಾರನು ಎಂತ ಕೋಟಿಗಿರೋ ತಣ್ಣಗೆ ಅವನು ಆಂಬುಲೆನ್ಸ್ ಕರ್ಕೊಂಬರಲ್ಲ, ಮನೆಯೊಳಗೆ ಉಣ್ಣೋದಿಲ್ಲ. ಎಂತ ಮೆರ್ದನು ತಣ್ಣಗ ಎಸೆದೆ ಆರಡಿ ಮೂಡಿ ಗುಂಡಿಗೆ. ಈ ಗುಂಡಿನಿಲ್ಲ ಬರ್ ಮಾಡ್ತಾರೆ, ದಯವಿಟ್ಟು ಗಲಾಟೆ ಮಾಡಬಿಡಿ, ಗಲಾಟೆ ಮಾಡಬಾರ್ದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಇವತ್ತೊಂದ್ ದಿವಸ ಪರಿಸ್ಥಿತಿ ಇರುತ್ತೆ, ಮತ್ತೆ ಮತ್ತೆ ಅದೇ ಹೇಳೋದಿಲ್ಲ. ಇವತ್ತು ಯಾರು ನೋಡ್ಬೇಕು, ಕೈ ಇಲ್ಲರು ಕಾಲಿಲ್ಲ ಯಾರು ನೋಡ್ಬೇಕು, ಪೂಜೆ ಮಾಡೋ ಒಬ್ಬರನ್ನ ಕೇಳಿ ಹೇಳ್ತಾರೆ ಯಾವ ಊರು ಅಂತ. ಮಾತೇ ಬರ್ತಿರ್ಲ, ಅಲ್ಲಿ ಕೂತಾನೆ, ತಲೆ ಹೊಡಿತಾ ಕೂತಾನೆ, ತಲೆ ಮಾತಾಡ್ತಾವ. ಸೊಂಟನೇ ಇಲ್ದರು ಕೈ ಆಗಲ್ಲ ಕಾಲಾಗಲ್ಲ ಅಂತ ನಾಡ್ಕಾಡೋರು ಇದ್ರೆ ಇಲ್ಲಿ ಅಮ್ಮ ನೀನ್ ಎಂತ ಕೆಲಸ ಮಾಡ್ತೀನಿ ಅಮ್ಮ?
ಬಿಡಿ ಹೊಡಿತೀನಿ ನೋಡಿ ನಿಮ್ಗೆ.
ಮಾಡಬಾರ್ದ ಮಹಿಳಾ ಅರ್ಥ ಮಾಡ್ಕೊಡ್ರಿ, ದೊಡ್ಡವ್ರು ಮಾಡ್ಬಾರ್ದು ಅಂತಲ್ಲ.
ನಾನು ಎಲ್ಲಾಗಿನ ಹೆಚ್ಚಾಗಿ ತಾಯಿ ತಂದೆ ಭಾಳ ಪ್ರೀತಿಸ್ತಾನೆ. ಹಂಗಾಗಿ ನೀವು ಖಾಲಿ ಬೀಳ್ಬಾರ್ದಮ್ಮ, ದೊಡ್ಡವ್ರು ನೀವು. ಆಯ್ತಾ? ನಾನು ಸಿಟ್ಟು ಅಷ್ಟೇ ನಂಗೆ ಬಿಟ್ಟರೆ ಬೇರೆ ಏನಿಲ್ಲ, ದುರಾಸೆ ಇಲ್ಲ ನಂಗೆ. ಬ್ಯಾಂಕ್ ಅಕೌಂಟ್ ಇಲ್ಲ ನಂದು ಇನ್ನೂ. ಸುಮ್ಮನೆ ಮನೆ ಫಾರಿನ್ ಹೊರಟಿದ್ದೆ ಇದಲ್ಲ.
ಅಂದ್ರೆ ಅವಾಗ್ಲೂ ಚೆನ್ನಾಗಿದ್ದೇನಪ್ಪ.
ಚೆನ್ನಾಗಿದ್ದೀರಾ? ಏನು ಮಾಮನ ಕರ್ಗಿದ್ಯಾ? ಅದು ಮಾಮ ಅಂತಿದ್ಯಲ್ಲ ಮುದ್ದಮ್ಮ, ಮುತ್ತ ಕೊಡೋಕೆ ಫೋಟೋ ಕೊಡ್ತೀನಿ. ಒಂದು ಎರಡು ಕೊಡ್ಬೇಕು. ಆಂಟಿ ಇನ್ನು ಹಾಯ್ ಆಂಟಿ, ಆಂಟಿ ಪರವಾಗಿಲ್ಲ. ಗುಡ್ಡು ಬಂಗಾರ ಮಾಮ ಫೋಟೋ ಕೊಡೋದು ಬರಲ್ಲ. ಯಾರು ಮಗಳವರು?
ನನ್ನ.